ನಮಸ್ಕಾರ ಕರ್ನಾಟಕ. ಈ ಒಂದು ವಾರದಿಂದ ಬೆಂಗಳೂರು ಮಹಾನಗರದಲ್ಲಿ ಸುಮಾರು 4-5 ದಿನ ಬಹಳ ರಭಸವಾಗಿ ಮಳೆ ಬಂದು ರೋಡ್ಗಳೆಲ್ಲ ಸಮುದ್ರವಾಗಿ ಮಾರ್ಪಟ್ಟು, ನದಿಯಾಗಿ ಮಾರ್ಪಟ್ಟು ಜನರ ಜೀವನ ಅಯೋಮಯವಾಗಿ ಹೋಯಿತು. ಈಗ ಈ ಪರಿಸ್ಥಿತಿ ಯಾವಾಗಲೂ ಇದೆ. ಇವತ್ತು ಅವಕಾಳಿ ಮಳೆ ಬಂದಾಗನೂ ಇದೆ, ಮಳೆಗಾಲದಲ್ಲಿನೂ ಈ ಪರಿಸ್ಥಿತಿ ಆಗಿದೆ. ಸುಮಾರು ಮುಖ್ಯಮಂತ್ರಿಗಳ ಒಂದು ಅಧಿಕಾರಾವಧಿಯಲ್ಲಿ ಬೆಂಗಳೂರು ಮುಳುಗಿದ್ದುಂಟು. ಹೆಂಗೆ ಮುಳುಗ್ತದಂದರೆ ಅಲ್ಲಿ ಜೀವನ ಮಾಡ್ತಕ್ಕಂಥ ಅಲ್ಲಿನ ಜನ, ಬೆಂಗಳೂರು ನಗರ ವಾಸಿಗಳು ಅತಂತ್ರ ಆಗಿಬಿಡ್ತಾರೆ, ಮುಳುಗಿಬಿಡ್ತಾರೆ, ಕಾರುಗಳು ಹರ್ಕೊಂಡು ಹೋಗ್ತವೆ, ಸೈಕಲ್ ಮೋಟ್ರ್ ಅಂತೂ ಲೆಕ್ಕವೇ ಇಲ್ಲ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೂ ಯಾವುದೇ ಸುಧಾರಣೆ ಆಗಿಲ್ಲ ಅನ್ನೋದಕ್ಕೆ ವಿಷಾದಿಸುತ್ತೇನೆ. ಒಂದು ಬಹಳ ವಿಚಿತ್ರ, ನಮ್ಮ ರಾಜ್ಯದ ಮಹಾಜನತೆ ಮತ್ತು ಬೆಂಗಳೂರು ನಗರದ ವಾಸಿಗಳು ಅವರ ಮನಸ್ಸನ್ನು ನೋಡಿದರೆ ಅವರಿಗೆ ಕೃತಜ್ಞತೆಗಳು ಹೇಳಬೇಕು. ಎಷ್ಟು ಕಷ್ಟ ಕೊಟ್ಟರು ಕೂಡ, ಸರ್ಕಾರ ಕೆಲಸ ಮಾಡದೇ ಇದ್ದರೂ ಕೂಡ 2 ದಿವಸ ಮಾತಾಡ್ತಾರೆ, ಮೂರನೇ ದಿವಸಕ್ಕೆ ಮರೆತು ಹಾಯಾಗಿರ್ತಾರೆ. ಇದರಿಂದಲೇ ಅಲ್ಲಿ ಆ ಒಂದು ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಯಾವ ಸರ್ಕಾರಗಳು ಮುಂದೆ ಬಂದಿಲ್ಲ. ಈಗ ಹಿಂದೆ ಕುಮಾರಸ್ವಾಮಿಗಳಿದ್ದಾಗ, ಯಡಿಯೂರಪ್ಪನವರು ಇದ್ದಾಗ, ಯಾರ್ಯಾರು ಮುಖ್ಯಮಂತ್ರಿಗಳಿದ್ದಾಗ ಈ ಪರಿಸ್ಥಿತಿ ಆಗಿದೆ. ಒಂದು ಕೆಲಸ ಮಾಡ್ತಾರೆ ಅವರು, ಏನು ಸಿಟಿ ರೌಂಡ್ಸ್, ಬೆಂಗಳೂರು ಸಿಟಿ ರೌಂಡ್ಸ್, ಒಂದು ದೊಡ್ಡದು ಬಸ್ ತಗೊಂಡು ಹಿಂದೆ ಸ್ಕಾಟು ಮುಂದೆ ಸ್ಕಾಟು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಆ ಬೆಂಗಳೂರು ಉಸ್ತುವಾರಿ ಮಂತ್ರಿಗಳು ಸುತ್ತ ಹಾಕಿದ್ದೇ ಹಾಕಿದ್ದು, ನೋಡಿದ್ದೇ ನೋಡಿದ್ದು, ಅಲ್ಲಿ ಜನರಿಗೆ ಸಾಂತ್ವನ ಹೇಳಿದ್ದೇ ಹೇಳಿದ್ದು. ಆ ನೀರು ಇಳಿದು ಹೋದ ನಂತರ ಮತ್ತೆ ಮಲಗಿಬಿಟ್ರು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಈಗಿನ ನಾಡದೊರೆ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಬೆಂಗಳೂರು ಏನು ಮಹಾನಗರ ಇದೆ ಅದರ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಸಿಟಿ ರೌಂಡ್ಸ್ ಮಾಡಿದ್ರು. ಮುಂದೇನಾಗ್ತಾ ಇದೆ, ಜನ ಮಾತಾಡೋದ್ರ ಬಗ್ಗೆ ಇದೊಂದು ಗಿಮಿಕ್ ಅಂತ ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ? ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಗಂಡುಗಲಿ ಮುಖ್ಯಮಂತ್ರಿಗಳು ಅಂತ ಮಾತಾಡ್ತಾರೆ. ಸಿದ್ದರಾಮಯ್ಯನವರು ಮಾತ್ರ ಈ ರಾಜಕಾಲುವೆಗಳನ್ನ ತೆರೆಸಬಹುದು, ರಾಜಕಾಲುವೆಗಳನ್ನು ಎಲ್ಲ ಹೊರತೆಗೆದು ಅಲ್ಲಿರ್ತಕ್ಕಂಥ ಬಿಲ್ಡಿಂಗ್ಗಳನ್ನು ಡೆಮಾಲಿಷ್ ಮಾಡಿ ಎಷ್ಟು ಸಿಲ್ಟ್ ಇದೆ ಅದು ಕೂಡ ತೆಗೆಸಿ ಬೆಂಗಳೂರು ನಗರದ ಮಹಾಜನತೆಗೆ ಏನಾದರೂ ಅನುಕೂಲತೆ ಮಾಡಬೇಕಾದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದಲೇ ಆಗಬೇಕು. ಒಂದು ವೇಳೆ ಸಿದ್ದರಾಮಯ್ಯನವರು ಮಾಡದೇ ಇದ್ದರೆ ಯಾವುದೇ ಕಾರಣಕ್ಕೂ ರಾಜಕಾಲುವೆ ಓಪನ್ ಆಗೋದಿಲ್ಲ. ಆ ಒಂದು ಬಿಲ್ಡಿಂಗ್ಗಳು ಒಡಿತಕ್ಕಂಥ ತಾಕತ್ತು ಮುಂದೆ ಬರ್ತಕ್ಕಂಥ ಯಾವ ಮುಖ್ಯಮಂತ್ರಿಗೂ ಕೂಡ ಇಲ್ಲ ಅಂತ ಮಾತುಗಳು ಕೇಳ್ಪಡ್ತಾ ಇದ್ದೇನೆ. ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜಕಾಲುವೆ ಏನಿದೆ ಒತ್ತುವರಿಯಾಗಿದೆಯಲ್ಲ ಅದನ್ನೆಲ್ಲ ತೆರವುಗೊಳಿಸಲಿಕ್ಕೆ ತಮ್ಮ ಒಂದು ಈಗ ಹೇಗಿದೆ ಅಂದರೆ ತಾವು ಸೀನಿಯರ್ ಸಿಟಿಜನ್ನಲ್ಲಿ ಇದ್ದೀರಿ, ವಯಸ್ಸು ಸಾಕಷ್ಟಾಗಿದೆ. ಈ ಒಂದು ನನಗನ್ನಿಸ್ತದೆ ತಮ್ಮ ಕೈಯಾರನೇ ಈ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ, ಪುಣ್ಯದ ಕೆಲಸ ಏನು ರಾಜಕಾಲುವೆ ಒತ್ತುವರಿ ಮಾಡಿದಾರಲ್ಲ, ಸರ್ಕಾರಿ ಅಧಿಕಾರಿಗಳಾಗಿರಲಿ, ಮಾಜಿ ಅಧಿಕಾರಿಗಳಾಗಿರಲಿ, ಮಾಜಿ ಮಂತ್ರಿಗಳಾಗಿರಲಿ, ಮಾಜಿ ಜನಪ್ರತಿನಿಧಿಗಳಾಗಿರಲಿ ಅಥವಾ ದೊಡ್ಡ ದೊಡ್ಡ ಕುಳಗಳ ಆಗಿರಲಿ, ಅವರ ಒಂದು ಬಿಲ್ಡಿಂಗ್ ಒಡೆದು ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಬೇಕಾದರೆ ಅದು ಸಿದ್ದರಾಮಯ್ಯರವರಿಂದಲೇ ಸಾಧ್ಯ ಇದೆ ಅಂತಕ್ಕಂಥ ಮಾತು ಕೇಳಿ ಬರ್ತದೆ. ನನಗನ್ನಿಸ್ತದೆ ಅವರು ಮಾಡಬಹುದು ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.